Hi friends, welcome to my channel. ಇವತ್ತು ನಾನು ನಿಮಗೆ 300 ವರ್ಷಗಳ ಹಳೆಯದಾದ ರೆಸಿಪಿ bisibelebath ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ರೆಸಿಪಿ ನಮ್ಮ ಕರ್ನಾಟಕದ ಹೆಮ್ಮೆ. ಯಾಕೆ ಅಂತಂದರೆ ಮುಂಚೆ ಯಾರೂ ಇದನ್ನು ಮಾಡ್ತಾ ಇರಲಿಲ್ಲ. ಮೈಸೂರು ಮಹಾರಾಜರ ಒಬ್ಬ ಅಡುಗೆ ಭಟ್ಟ ಇದನ್ನು ಮೊದಲಿಗೆ ತೋರಿಸ್ಕೊಟ್ರು, bisibelebath ಮಾಡೋದು ಹೇಗೆ ಅಂತ. ಅವರು ಬರೀ ಅಕ್ಕಿ ಮತ್ತು ಮಸಾಲೆ, ಬೇಳೆ ಇಷ್ಟನ್ನು ಮಾತ್ರ ಹಾಕಿ ಮಾಡ್ತಾಯಿದ್ರು. ಕ್ರಮೇಣ ಏನಾಯಿತು, ಅದಕ್ಕೆ ಎಲ್ಲ ಥರದ ತರಕಾರಿಗಳನ್ನು ಸೇರಿಸಿ ರುಚಿಯಾಗಿ ಮಾಡೋ ಥರ ಜನ ಮಾಡಿಕೊಂಡ್ರು. ಅದನ್ನು ಇವತ್ತು ನಾನು ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಫ್ರೆಂಡ್ಸ್, ಇವತ್ತು bisibelebath ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡ್ಕೊಳ್ಳಿ. ಕ್ಯಾರೆಟ್ 1 ಕಪ್ಪು, ಗಡ್ಡೆಕೋಸು 1 ಕಪ್ಪು, ಬೀನ್ಸ್ 1 ಕಪ್ಪು, ಅಕ್ಕಿ ಒಂದು ಬಟ್ಲು ಅಕ್ಕಿಗೆ ಒಂದು ಅರ್ಧ ಕಪ್ಪುಗಿಂತ ಕಡಿಮೆ ತೊಗರಿಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಬಟಾಣಿ ರಾತ್ರಿನೇ ನೆನೆಸಿಟ್ಕೊಂಡಿದ್ದೀನಿ ಒಂದು ಅರ್ಧ ಕಪ್ಪು. ಆಮೇಲೆ ಇದು ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ಯಾವುದಾದ್ರೂ ಹಾಕ್ಬೋದು, ಅದೊಂದು ಕಾಲು ಕಪ್ಪು. ಆಮೇಲೆ ಸಾಂಬಾರು ಈರುಳ್ಳಿ, bisibelebathಗೆ ಸಾಂಬಾರು ಈರುಳ್ಳಿ ತುಂಬ ಚೆನ್ನಾಗಿರುತ್ತೆ, ಅದನ್ನೇ ಯೂಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಕಡಲೆ ಬೀಜ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೆಲ್ಲ ಒಂದು ಸ್ವಲ್ಪ, ಒಗ್ಗರಣೆಗೆ ಒಂದು 3 ಏಲಕ್ಕಿ, ಒಂದು 4 ಲವಂಗ, ಒಂದು ಚಿಕ್ಕದೊಂದು ಚಕ್ಕೆ ತೊಗೊಂಡಿದ್ದೀನಿ. ಆಮೇಲೆ ಸಾಂಬಾರು ಪುಡಿ, ಸಾರಿ bisibelebath ಪೌಡರು ಒಂದು 3/4 ಕಪ್ ತೊಗೊಂಡಿದ್ದೀನಿ. ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ ಹುಣಸೆಹಣ್ಣನ್ನ. ಒಗ್ಗರಣೆಗೆ ತುಪ್ಪ, ಕರಿಬೇವಿನ ಸೊಪ್ಪು, ಟೊಮೊಟೊ, ಆಮೇಲೆ ನೀರು. ಮೊದಲಿಗೆ ಫ್ರೆಂಡ್ಸ್ ಅಕ್ಕಿ ಹಾಕೊಳ್ಳೋಣ, ತೊಗರಿಬೇಳೆ ತೊಳ್ಕೊಳ್ಳೋಣ ಇದನ್ನು ಫಸ್ಟು. ಗ್ಯಾಸ್ ಅಂಟಿಸ್ಕೊಳ್ಳೋಣ. ಈಗ ತುಪ್ಪ ಇಟ್ಕೊಳ್ಳೋಣ. ತೊಳೆದಿರೋ ಅಕ್ಕಿ ಮತ್ತು ಬೇಳೆ ಹಾಕೋಣ.
ತರಕಾರಿ ಹಾಕ್ಕೊಳ್ಳೋಣ. ಬಟಾಣಿ, ಕಡಲೆ ಬೀಜ, ನೀರು ಹಾಕ್ಕೊಳ್ಳೋಣ. ನಾನು 1 ಕಪ್ಪು ಅಕ್ಕಿ ತೊಗೊಂಡಿದ್ನಲ್ವ, ಅದಕ್ಕೆ 3 ಲೋಟ ನೀರು ಹಾಕ್ಕೊಳ್ಳೋಣ. 1 ಲೋಟ ಹಾಕಿದ್ದೀನಿ, 3 ಲೋಟ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇದು ಬೇಯಿಸೋಕ್ಕಿಡೋಣ. ಈಗ ಇದು ಒಂದು ಕೂಗು ಅಥವಾ 2 ಕೂಗು ಕೂಗಿಸ್ಕೊಳ್ಳೋಣ. ತುಂಬ ಬೆಂದೋದ್ರೆ ಚೆನ್ನಾಗಿರಲ್ಲ bisibelebath. ಎರಡು ವಿಸಿಲಾಯಿತು, ಆಫ್ ಮಾಡ್ಕೊಳ್ಳೋಣ. ಈಗ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆಗೆ ತುಪ್ಪ ಬಳಸಿದ್ದೀನಿ ನಾನು. ತುಪ್ಪ ಚೆನ್ನಾಗಿರುತ್ತೆ. ತುಪ್ಪ, ಎಣ್ಣೆ ಯಾವುದಾದ್ರೂ ಹಾಕೊಬೋದು. ಎಣ್ಣೆ ಕಾದಿದೆ. ಈಗ ಚಿಕ್ಕದೊಂದು ಚಕ್ಕೆ ಹಾಕೋತಾ ಇದ್ದೀನಿ. ಲವಂಗ ಒಂದು 3ರಿಂದ 4, ಏಲಕ್ಕಿ ಸ್ಮೆಲ್ಲಿಗೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಅದು bisibelebath ಬಳಸ್ಕೊಂಡಿರ್ತೀವಿ, ಆದರೂ ಇದಕ್ಕೊಂದು ಸ್ವಲ್ಪ ಹಾಕೊಳ್ಳೋಣ. ಸಾಂಬಾರು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಕರ್ಬೇವು ಹಾಕಿ, ಕರ್ಬೇವಿನ ಸೊಪ್ಪು, ಕ್ಯಾಪ್ಸಿಕಮ್ ಹಾಕೊಳ್ಳೋಣ ಒಗ್ಗರಣೆಗೆ. ಈಗ ಟೊಮೊಟೊ ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕಿದು.
ಟೊಮೊಟೊ ಎಲ್ಲ ಮೆತ್ತಗೆ ಆಗಬೇಕು, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ತುಪ್ಪದಲ್ಲಿ. ಇನ್ನೂ ಪ್ರೆಷರ್ ಹೋಗಿಲ್ಲ, ಅಷ್ಟೊತ್ತಿಗೆ ಇದನ್ನು ಒಗ್ಗರಣೆ ಮಾಡ್ಕೊಂಬಿಡೋಣ ನೀಟಾಗಿ. ಪ್ರೆಷರ್ ಹೋಗಿದೆ, ಇದು ಆಗಿದೆ. ಇದು ನೀಟಾಗಿ ಅಷ್ಟೇ, ಜಾಸ್ತಿನೂ ಬೆಂದಿಲ್ಲ, ಕರೆಕ್ಟಾಗಿ ಬೆಂದ್ಕೊಂಡಿದೆ ಇದು. ತುಂಬ ಬೆಂದ್ಬಿಟ್ರೆ ಚೆನ್ನಾಗಿರಲ್ಲ. ಇದು ಒಗ್ಗರಣೆ ಹಾಕೊಳ್ಳೋಣ ಈಗ. ಮೊದಲಿಗೆ ಸಾಂಬಾರು, ಇದು ಸಾರಿ bisibelebath ಪೌಡರು ನೋಡ್ಕೊಂಡು ಹಾಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಮೀಡಿಯಮ್ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಸಾಕಿದು. ಸ್ವಲ್ಪ ಒಗ್ಗರಣೆ ಹಾಕೊಳ್ಳೋಣ. ಸ್ವಲ್ಪ ಇದು ಮಾಡ್ಕೊಳ್ಳೋಣ, ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ನೀರು, ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ ಇದಕ್ಕೆ. ಒಂದೆರಡು ನಿಮಿಷ ಇದು ಮಿಕ್ಸ್ ಆಗಲಿ ಇದು ನೀಟಾಗಿ. ಈಗ ಒಂದು ಸ್ವಲ್ಪ ಹುಣಸೆ ಹುಳಿ ಸೇರಿಸೋಣ, ಸ್ವಲ್ಪ ಸೇರಿಸೋಣ. ಟೊಮೊಟೊ ಹಾಕಿದ್ದೀನಿ ನಾನು, ಸ್ವಲ್ಪ ಸೇರಿಸೋಣ. ಕಾಯಿ ತುರಿ ಸ್ವಲ್ಪ ಹಾಕೋಣ, ಬೆಲ್ಲ ಒಂದು ಸ್ವಲ್ಪ ಹಾಕೋಣ. ಎಲ್ಲ ಮಿಕ್ಸ್ ಮಾಡೋಣ. ಇದು ಒಂದೆರಡು ನಿಮಿಷ ಬಿಡೋಣ ಇದನ್ನು. ಇನ್ನು ನಿಮಗೆ ಇನ್ನೂ ನೀರು ತೆಳು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕೊಬೋದು. ನನಗನ್ಸುತ್ತೆ ಇದು ಸಾಕು, ಈಗ ಕರೆಕ್ಟಾಗಿ ಹದವಾಗಿದೆ. 5 ನಿಮಿಷ ಆಗಿದೆ. ಈಗ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ. ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ಮಿಕ್ಸ್ ಮಾಡಿ ಆಫ್ ಮಾಡ್ಕೊಳ್ಳೋಣ ಕುಕ್ಕರು. ಗಮ್ಮಂತ ವಾಸನೆ ಬರ್ತಿದೆ. ಸ್ಟವ್ ಆಫ್ ಮಾಡ್ಕೊಳ್ಳಿ. bisibelebath ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅಥೆಂಟಿಕ್ bisibelebath ಹೇಗೆ ಮಾಡೋದು ಅಂತ. ಇದ್ರ ಜೊತೆಗೆ ಖಾರ ಬೂಂದಿ, ಪೊಟೊಟೊ ಚಿಪ್ಸು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ತುಪ್ಪ ಸೇರಿಸಿ ತಿಂದರೆ ಅದ್ರ ಮಜಾನೇ ಬೇರೆ. ಕೆಲವೊಂದು ಜನ ಸ್ವಲ್ಪ ಇದನ್ನು ಮೊಸರು ಬಜ್ಜಿನೂ ಸೇರಿಸಿ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್. ನೀವು ಇದನ್ನು ಟ್ರೈ ಮಾಡಿ ಮತ್ತೆ ಹೇಗಿತ್ತು ಅಂತ ಕಾಮೆಂಟ್ಸ್ ಮೂಲಕ ನನಗೆ ತಿಳಿಸಿ. Thank you friends.